ಈ ವರದಿ ಸಂಪುಟಕ್ಕೆ ಕೈ ಸೇರಿದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ನಾವೆಲ್ಲ ಹೇಳ್ದು ಈಗ ಕೊಟ್ಬಿಟ್ಟು ಚರ್ಚೆ ಮಾಡಿ ಇದ್ರೆ ಹೆಂಗೆ ಮಾಡೋಕ್ಕಾಗುತ್ತೆ ಸಮಯ ಬೇಕು ನಾವೆಲ್ಲ ಓದು ಓದ್ಕೊಂಡು ಬರಬೇಕು ಅಂತ ಹೇಳಿದಾಗ ಅವರು ಒಂದು ವಾರ ಸಮಯ ಕೊಟ್ಟು ನಮಗೆಲ್ಲ ಕಾಪಿಗಳನ್ನು ಕೊಡಿಸಿದ್ದಾರೆ ನಾವೆಲ್ಲ ಅಧ್ಯಯನ ಮಾಡಿ ನಾಳೆ ಅಟೆಂಡ್ ಮಾಡ್ತೀವಿ ಯಾರ್ಯಾರಿಗೆ ಏನೇನು ಅಭಿಪ್ರಾಯಗಳಿರುತ್ತೆ ಅದನ್ನು ಅವರು ಕ್ಯಾಬಿನೆಟಲ್ಲಿ ಹೇಳ್ತಾರೆ ಅಂತಿಮವಾಗಿ ಏನು ನಿರ್ಧಾರ ಆಗುತ್ತೆ ಸಂಪುಟದಲ್ಲಿ ಅದನ್ನು ಕಾಯ್ದು ನೋಡೋಣ ನೋಡಪ್ಪ ಎಲ್ಲದಕ್ಕೂ ನನ್ನಿಂದ ನೀವು ಉತ್ತರ ಬಯಸೋದಕ್ಕಾಗೋದಿಲ್ಲ ಪ್ಲೀಸ್ ಡೋಂಟ್ ಆಸ್ ಸಚ್ ಕ್ವಶನ್ಸ್ ನಾನು ಹೇಳೋದಿಷ್ಟೇ ನೋಡಿ ಒಬ್ಬ ಅವ್ರು ಹಂಗೆ ಹೇಳಿದ್ರು ನೀವೇನು ಹೇಳ್ತೀರಾ ಇದನ್ನೆಲ್ಲ ನಿಲ್ಲಿಸಿ ನೀವು ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವನು ನಾನು ಹೇಳಿದ್ದೇನೆ ಸಂಪುಟದಲ್ಲಿ ಚರ್ಚೆ ಆಗುತ್ತೆ ಚರ್ಚೆಯಲ್ಲಿ ಅವರೆಲ್ಲ ಸಂಪುಟದಲ್ಲಿ ಇರ್ತಕ್ಕಂಥವ್ರು ಅವರವರ ಅಭಿಪ್ರಾಯಗಳನ್ನ ಅವರು ಓದ್ಕೊಂಡು ಬಂದಿರ್ತಾರೆ ಅವರ ಸಮುದಾಯಗಳ ಜೊತೆಯಲ್ಲೂ ಚರ್ಚೆ ಮಾಡಿರ್ತಾರೆ ಮಾಡಿ ಅವರ ಅಭಿಪ್ರಾಯ ಹೇಳ್ತಾರೆ ಅಂತಿಮವಾಗಿ ಚರ್ಚೆ ಆದ ನಂತರ ಸಂಪುಟ ಏನು ತೀರ್ಮಾನ ಮಾಡುತ್ತೆ ಅದು ಇಂಪಾರ್ಟೆಂಟ್ ಅಲ್ವಾ ಅದು ಸರ್ಕಾರದ ತೀರ್ಮಾನ ದಲ್ಲ ಇದಕ್ಕೆ ವಿಶೇಷ ಸದನ ಕರಿಬೇಕು ಅಲ್ಲಿ ಇದನ್ನ ಚರ್ಚೆ ಮಾಡಿದ ಮಾತ್ರ ಇದಕ್ಕೊಂದು ಅರ್ಥ ಆಗುತ್ತೆ ಸರಿಯಾದ ರೀತಿಯಲ್ಲಿ ಇದಕ್ಕೊಂದು ಸಿಗುತ್ತೆ ಮಾನ್ಯತೆ ಸಿಗುತ್ತೆ ಅನ್ನುವಂಥದ್ದು ಅನೇಕ ಸಚಿವರುಗಳ ಅಭಿಪ್ರಾಯ ಸಚಿವ ಸಂಪುಟದಲ್ಲಿ ಏನು ಅಭಿಪ್ರಾಯ ಬರುತ್ತೆ ಮತ್ತು ಅಂತಿಮವಾಗಿ ತೀರ್ಮಾನ ಆಗುತ್ತೆ ನೋಡೋಣ